ನಾವೆಲ್ಲ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವ್ರನ್ನ ದೇವತಾ ಮನುಷ್ಯ ಅಂತಲೇ ಆದರಿಸ್ತೀವಿ. ಯಾಕೆಂದರೆ ಅವ್ರ ಬದುಕಿಗೆ ಅಷ್ಟು ಸ್ಪಷ್ಟತೆ ಇದೆ, ಪರೋಪಕಾರ ಜೀವನ ಇದೆ. ತನಿಖೆ ಯಾವ ಮಟ್ಟದಲ್ಲಿ ಪ್ರಾಮಾಣಿಕವಾಗಿ-ಪಾರದರ್ಶಕವಾಗಿ ತನಿಖೆ ಆಗಲಿ, ತನಿಖೆಗೆ ಮೊದಲೇ ಫಾಲ್ಸ್ ನೆರೆಟಿವ್ ಕ್ರಿಯೇಟ್ ಮಾಡೋಕ್ಕೆ, ಆಧಾರ ಇಲ್ಲದೆ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸೋದಕ್ಕೆ ಯಾರಿಗೂ ಅಧಿಕಾರ ಕೊಟ್ಟಿಲ್ಲ. SDPI track ರೆಕಾರ್ಡೇ ಒಂದು ಕಮ್ಯುನಲ್ ಟ್ರ್ಯಾಕ್ ರೆಕಾರ್ಡ್. ಆ ಕಮ್ಯುನಲ್ ಟ್ರ್ಯಾಕ್ ರೆಕಾರ್ಡ್ ಇರುವಂಥ ಒಂದು ಸಂಘಟನೆ ಧರ್ಮಸ್ಥಳದ ವಿರುದ್ಧ ಹೋರಾಟ ಅಂತೆ. ಅಂದರೆ ನನಗನ್ಸೋ ಪ್ರಕಾರ ಈ ಒಂದು ಧರ್ಮಸ್ಥಳದ ಹೆಸರಿಗೆ ಕೆಟ್ಟ ಹೆಸರು ತರಬೇಕು ಅನ್ನೋದ್ರೊಳಗೆ ಒಂದು ದೊಡ್ಡ ಷಡ್ಯಂತ್ರವೇ ನಡೆದಂತಿದೆ. ನಾವೆಲ್ಲ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವ್ರನ್ನ ದೇವತಾ ಮನುಷ್ಯ ಅಂತಲೇ ಆದರಿಸ್ತೀವಿ. ಯಾಕೆಂದರೆ ಅವ್ರ ಬದುಕಿಗೆ ಅಷ್ಟು ಸ್ಪಷ್ಟತೆ ಇದೆ, ಪರೋಪಕಾರ ಜೀವನ ಇದೆ. ನಮ್ಮ ಸಮಾಜ ವ್ಯವಸ್ಥೆಯಲ್ಲಿ ಚಿಪ್ಪಲ್ಲಿ ಕಾಫಿ ಕೊಡ್ತಿದ್ದ ಕಾಲದಲ್ಲಿ ಅವರು ಸಹಪಂಕ್ತಿ ಭೋಜನವನ್ನು ಏರ್ಪಾಡು ಮಾಡಿ ಸಮಾನತೆಯನ್ನು ಎತ್ತಿ ಹಿಡಿದ್ರು. ಎಷ್ಟೋ ಕುಟುಂಬಗಳು ಧರ್ಮಸ್ಥಳದ ವ್ಯಸನ ಮುಕ್ತಿ ಕೇಂದ್ರದಿಂದ ಕುಡಿತದ ಚಟವನ್ನು ಬಿಟ್ಟು ಬದುಕು ಕಟ್ಕೊಂಡಿದ್ದಾವೆ. ಎಷ್ಟೋ ಕುಟುಂಬಗಳು, ಲಕ್ಷಾಂತರ ಕುಟುಂಬಗಳು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ನೆರವು ಪಡೆದು ಬದುಕು ಕಟ್ಕೊಂಡಿದ್ದಾವೆ. ಸಾವಿರಾರು ದೇವಾಲಯಗಳು ಪುನರುತ್ಥಾನಗೊಂಡಿದ್ದಾವೆ. ಅಂಥ ಒಂದು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಬೇಕು ಅನ್ನೋದೇ ಒಂದು ಷಡ್ಯಂತ್ರ ಇದೆ. ಇನ್ನು ಕೊಲೆ, ಆತ್ಮಹತ್ಯೆ, ಅಪರಿಚಿತ ಶವ ಇದ್ರ ಬಗ್ಗೆ ತನಿಖೆ ಆಗಲಿ, ತಪ್ಪು ಯಾರು ಮಾಡಿದರೂ ಶಿಕ್ಷೆ ಆಗಲಿ. ಆದರೆ ಕೆಲವರು ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಯನ್ನೇ ಅಪರಾಧಿಯಾಗಿ ಬಿಂಬಿಸುವಂಥ ಷಡ್ಯಂತ್ರ ಇದೆಯಲ್ಲ, ಇದೊಂದು ಭಾಳ ಸ್ಪಷ್ಟವಾದ ಷಡ್ಯಂತ್ರ ಇದು.